ಫಾರಂ ಸೋಲಾಪುರ್ ಫಾರಂ ಇದೆ.
ಹಾಂ ಸರ್.
ಯಾಕಂದ್ರೆ ಅದು ಉಸ್ಮಾನಾಬಾದ್ ಜಿಲ್ಲೆ ಇದೆ.
ಹಾಂ ರೀ.
ಉಸ್ಮಾನಾಬಾದ್ಗೆ ಅದು ಉಸ್ಮಾನಾಬಾದ್ ಸಿಗ್ತದೆ, ಬೇರೆ ಕಡೆ ಎಲ್ಲೂ ಸಿಗಲ್ಲ. ಲೋಕನ್ ಕೊಟ್ಟಿನಿ, ಒಂದ್ಸಾರಿ ಕೊಡ್ಬೇಕು, ಚಲೋ ಕೊಡ್ಬೇಕು, ಎರಡೇ ಕೊಟ್ಟಿನಿ, ಟೆನ್ಷನ್ ಇಲ್ಲ.
ಸರಿ ಸರ್. ನಿಮ್ಮ ಹೌದು ಸರ್, ಹೌದು ಹೌದು ಹೌದು.
ಮತ್ತು ಯಾರಿಗೆ ಬೇಕೋ ಎಲ್ಲರಿಗೂ ಸೇಮ್ 30 ತೊಗೋಬೇಕು.
ಹಾಂ
ಪೂರಾ ಆಲ್ ಇಂಡಿಯಾ, ಕನ್ಯಾಕುಮಾರಿಯಿಂದ ಅದು ಆಲ್ ಇಂಡಿಯಾ Transportation free.
ಹಾಂ. ಬಟ್ ಆಲ್ ಇಂಡಿಯಾ ಇದು ಟ್ರಾನ್ಸ್ಫರ್ ಕೊಡ್ತೀರಿ ಸರ್? ಪರಿಚಯ ಮಾಡಿಕೊಡ್ರಿ.
ಸರ್, ನಮ್ಮ ಹೆಸರು ವಿಕಾಸ್, ಫಾತ್ಮಾಪುರ್ ಅಂತ ಊರು, ಸಿರುಗುಪ್ಪ ಹುಮ್ನಾಬಾದ್ ಸನಿ ಬರ್ತಾರೆ ರೀ.
ಹಾಂ ಸರ್. ಹಾಂ ರೀ. ಹಾಂ ರೀ, ಹುಮ್ನಾಬಾದ್ ಡಿಸ್ಟಿಕ್ಕಿಂದ ಬಂದಿರಿ ಸರ್.
ಹಾಂ ರೀ.
ಹಾಂ ಸರ್.
ಇಲ್ಲಿ Lucky goat farm ನಾವು ಯೂಟ್ಯೂಬ್ಲಿಂತ ಪರಿಚಯ ಮಾಡಿಕೊಂಡು ಒಂದು 3 ಡೇಸ್ ಮುಂದೆ ಆರ್ಡರ್ ಮಾಡಿದೇವೆ ರೀ.
ಹಾಂ ಸರ್. ಹಾಂ ಹಾಂ ರೀ.
30 ಉಸ್ಮಾನಾಬಾದಿ ಗೋಟ್ ರೀ.
ಹಾಂ ರೀ.
Third pregnancy, second pregnancy, first pregnancy ಎಲ್ಲ 10 10 ಪೀಸ್ ತೊಗೊಂಡಿದ್ದೇವೆ ರೀ.
ಹಾಂ ಹಾಂ, ಅಂದರೆ ಟೋಟಲ್ 30 ಬುಕ್ ಮಾಡೀರಿ ನೀವು Lucky goat farm Gulbarga.
30 ಬುಕ್ ಮಾಡೀವಿ ರೀ. ಹಾಂ, ಹೌದು ರೀ.
ಹಾಂ ಸರ್.
ಈಗ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನು, ಟ್ರಾವೆಲಿಂಗು ಎಲ್ಲ ಅವ್ರ ಕಡೆ ಆದ್ರಿ.
ಹಾಂ ಸರ್. ಹಾಂ, ಟ್ರಾನ್ಸ್ಪೋರ್ಟ್.
ಅವರೇ ಕರ್ಕೊಂಡು ಬಂದಾರೆ ಎಲ್ಲ.
ಹಾಂ ರೀ.
ಹಾಂ, ಈಗೆಲ್ಲ ಈಗ ಎರಡು ಟ್ರೇ ಕೊಟ್ಟಾರೆ ರೀ, ಫೀಡಿಂಗ್ ಟ್ರೇ ಕೊಟ್ಟಾರೆ ರೀ.
ಮತ್ತು ಅದ್ರ ಜೊತೆಗೆ ಏನಾರು ಕೊಟ್ಟಾರ ಸರ್? ಇವು ದೊಡ್ಡ ಟ್ರೇ. ಹಾಂ ಹಾಂ.
ಅದು 100 ರೂಪಾಯಿ ಸಣ್ಣ ಸಣ್ಣ ಬಟ್ಟೆ ಕೊಡಲ್ಲ, 8 ಫೀಟ್ ದೊಡ್ಡ ಅದ ನೋಡ್ರಿ.
ಓಯ್, ದೊಡ್ಡ ಸೈಜ್ ಅದ.
ಹಾಂ, ಫುಲ್ ಲೋಖಂಡ್ ಇದ್ದೀನಿ, ಎರಡು ಕೊಟ್ಟೀನಿ, ಹೇಳಿಲ್ಲ.
ಹಾಂ
ಬಟ್ ಅದಕ್ಕೆ ಆದ್ಮೇಲೆ ನಾ ಕೊಟ್ಟಿನಿ. ಸುಮ್ಮನೆ ವೀಡಿಯೋಗೆ ಇಡಬೇಕು, ಹೆಂಗೆ ಕೊಟ್ಟಿನಿ ಯಾಕೆ ಕೊಟ್ಟಿ. ಅದು 300 ರೂಪಾಯಿ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಬರ್ತದೆ ಬಟ್ಟೆ, ಅದು ಖರಾಬ್ ಆಗ್ತದ ಒಂದು ಸಾರಿ, ಅದು ಮೇಲೆ ಹೋಗ್ತದ, ಬುಳುಕ್ತದ.
ಹಾಂ
ಅದಕ್ಕೆ ಸಲುವಾಗಿ ಅದು ಹಾಂ 30.
ಹಾಂ ಹಾಂ. 31 ಸರ್. ಹಂಗಾರೆ ಪ್ರತಿಯೊಬ್ಬರಿಗೆ ಎಲ್ಲ ಎರಡೆರಡು ಇದು ಟ್ರೈ ಕೊಡ್ತೀರಿ ಪೀಟರ್?
ಹಾಂ, ಎಲ್ಲ ರೇಟ್ ಕೊಡ್ತೀನಿ.
ಓ
ಮತ್ತು ತೊಗರಿ ಬಟ್ಟೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಾನೇ.
ಹಾಂ.
ಮತ್ತು 24 ತಾಸು 24 ಅವರ್ಸ್ ನಮ್ಮ ಗ್ಯಾರಂಟಿ, ಏನೂ ಆಗಲಿ ನಮ್ಮ ಜವಾಬ್ದಾರಿ.
ಟೋಟಲಿ ಏನು ಖರ್ಚು ಬರ್ತದೆ? ಹಾಂ. ಓಕೆ.
ಅದಕ್ಕೆ ಮುಂದೆ ಅದಕ್ಕೆ ಯಾಕಂದರೆ ಪ್ರಾಣ ಜೀವದ ಹೇಳಕ್ಕೆ ಬರಲ್ಲ, ಸುಮ್ಮನೆ ಪಟ್ಟಿ ಲೆಕ್ಕ ಕೊಡ್ತೇನೆ.
ಹಾಂ
ಸುಮ್ಮನೆ ಪಟ್ಟಿ ಲೆಕ್ಕಕ್ಕೂ ಕಡಿಮೆ ರೇಟ್ ಇದೆ ಮತ್ತು ಫುಲ್ ಶೈನಿಂಗ್.
ಹಾಂ.
ಸುಮ್ಮನೆ ಇಷ್ಟಿಷ್ಟು ಸಣ್ಣ ಸಣ್ಣ ನಾನು ಮೊದಲೇ ವೀಡಿಯೋ ಮಾಡಿದ್ದು, ಎಲ್ಲರ ಮನುಷ್ಯ ಏನು ಮಾಡ್ದೆ ಜವಾರಿ ಕೊಡ್ತದ.
ಹೌದು ಸರ್.
ನಮ್ದು ಇದು ಫಾರಮ್ ಸೋಲಾಪುರ್ ಫಾರಮ್ ಇದೆ.
ಹಾಂ ಸರ್.
ಯಾಕಂದರೆ ಅದು ಉಸ್ಮಾನಾಬಾದ್ ಜಿಲ್ಲೆ ಇದೆ.
ಹಾಂ ರೀ.
ಉಸ್ಮಾನಾಬಾದ್ಗೆ ಅದು ಉಸ್ಮಾನಾಬಾದಿ ಸಿಗ್ತದ, ಬೇರೆ ಕಡೆ ಎಲ್ಲೂ ಸಿಗಲ್ಲ.
ಸಿಗಲ್ಲ.
ಸುಮ್ಮನೆ ಹೇಳ್ತದ ಕರ್ನಾಟಕ ಎಲ್ಲೆಲ್ಲ ಕಡೆ ಸಿಗ್ತದೆ, ಸಿಗಲ್ಲ.
ಹ್ಞೂ.
ಸಣ್ಣ ಸಣ್ಣ ಮರಿ ಸಿಗ್ತದೆ ನೋಡ್ರಿ ಇಲ್ಲಿ. ಅದಕ್ಕೆ 25 kg ತೂಕ ಇದೆ ಅಷ್ಟೇ, 25 kg ಅಷ್ಟೇ. ಅದು ಮನುಷ್ಯ
ಅಂದ್ರೆ ಸರ ನೀವು ಏನು ಹೇಳ್ತೀರ ಅಂದ್ರೆ ಈಗ ಅಲ್ಲಿ ಬೇರೆ ಕಡೆ ಬುಕ್ ಮಾಡಿದ್ರೆ ಅವ್ರು ಅಲ್ಲೇ ಲೋಕಲ್ ಮರಿ ತೊಗೊಂಡು ಕೊಡ್ತಾರೆ, ನಾವು ಆದ್ರೆ ಉಸ್ಮಾನಾಬಾದಿನ ಪ್ಯೂರ್ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಲೋಕಲ್ ಮರಿ. ಅದೇ ಹೇಳಿದ್ನಿ, ಎಲ್ಲರ ಮನುಷ್ಯ ಗೊತ್ತಿಲ್ಲ ಅಪ್ಪ. ಕಿಸಾನದು ರೈತರು ಬರ್ತದೆ, ರೈತರಿಗೆ ಜಾಸ್ತಿ ಇದು ಮಾಹಿತಿ ಇಲ್ಲ.
ಹೌದು ಸರ್, ಹೌದು, ಗೊತ್ತಿರೋ ಎಲ್ಲ ಎಲ್ರಿಗೂ ಗೊತ್ತಿರಲ್ಲ.
ಸುಮ್ಮನೆ ವಿಡಿಯೋ ನೋಡಿ ಇಲ್ಲಿ ಇಲ್ಲಿ ಹಿಂಗೆ ಹೋಗ್ತದ, ಮತ್ತು ಮೋಸ ಆಗಿದೆ ಹಿಂಗಾಗಿದೆ. ಅದು ಸಲುವಾಗಿ ಸ್ವಲ್ಪ ಚಂದ ನೋಡ್ಕೋಬೇಕು. ಫಾರಮ್ ಬನ್ನಿ, ಡೈರೆಕ್ಟ್ ಫಾರಮ್ ನೋಡಿ ಬುಕ್ ಮಾಡಬೇಕು. ನಮ್ಮ ನಂಬರ್ ಇರ್ತದ, ನಮ್ಮ ಹೆಸರು ಮೇಲೂ ಬೇರೆ ಬೇರೆ ಮನುಷ್ಯ ಫೋನ್ ಮಾಡ್ತದ ಎಲ್ಲರಿಗೂ. ನಮ್ಮ Lucky goat farm ಇದೆ, Lucky goat ಫಾರ್ಮ್ಗೆ ಎರಡೇ ನಂಬರ್ ಇದೆ. ಒಂದು ಮೇಡಮ್ ನಂಬರ್ 63 ನಂಬರ್, ಒಂದು ನಮ್ಮದು ನಂಬರ್ 05. ಮತ್ತು ಬೇರೆ ಯಾರೂ ಇಲ್ಲ. ಯಾರು ಮಾಡ್ತದ ಅದು ಮೋಸ ಇರ್ತದ. ಡೈರೆಕ್ಟ್ ನೀವು ವೀಡಿಯೋ ಕಾಲ್ ಮಾಡಿ ನಮ್ಮ ಫಾರಮ್ ಆಫೀಸ್ ನೋಡಿ, ಅದಕ್ಕೆ ಆದ್ಮೇಲೆ ಬುಕ್ಕಿಂಗ್ ಮಾಡಬೇಕು. ನಮ್ಮ ಮೇಡಮ್ ಇರ್ತದ, ಮೇಡಮ್ಗೆ ವೀಡಿಯೋ ಕಾಲ್ ಮಾಡಿ ಎಲ್ಲ ಕರೆಕ್ಟ್ ಮಾಡಿ ಅದಕ್ಕೆ ಆಮೇಲೆ ಅದು ಬುಕ್ಕಿಂಗ್ ಮಾಡ್ಕೋಬೇಕು. ಯಾಕಂದರೆ ನಿಮಗೆ ಸ್ವಲ್ಪ ಚಲೋ ಇರ್ತದ.
ಅಂದ್ರೆ ನೀವು ಏನು ಹೇಳ್ತಾ ಇದ್ದೀರ ಅಂದ್ರೆ ಇವಾಗ ಯೂಟ್ಯೂಬಲ್ಲಿ ನೋಡ್ತಾರೆ, ನೋಡಿ ಎಲ್ಲೋ ಸುಮ್ಮನೆ ಬುಕ್ ಮಾಡ್ತಾರೆ. ಅದು ನೀವು ಏನೇ ಇದ್ರು ಬಂದು Lucky goat farm Gulbarga ಕ್ಕೆ ಬಂದು ಅದನ್ನ ನೋಡಿ ಆಮೇಲೆ ಬುಕ್ಕಿಂಗ್ ಮಾಡು ಅಂತ ಹೇಳ್ತಾ ಇದ್ದೀರಿ ಸರ್.
ಹಾಂ ಕರೆಕ್ಟ್. ಅದು ವೀಡಿಯೋ ಕಾಲು ಮಾಡು ನಡೀತದೆ, ಅದು ಟೆನ್ಷನ್ ಇಲ್ಲ. ಸುಮ್ಮನೆ ಡಬಲ್ ಡಬಲ್ ಖರ್ಚು ಮಾಡ್ತಾ ವೀಡಿಯೋ ಕಾಲ್ ಮಾಡಿ ನಮ್ಮ ಆಫೀಸ್ ನೋಡಿ, ನಮ್ಮ ಅದು ಮ್ಯಾನೇಜರ್ ಬರ್ತದೆ, ಮ್ಯಾನೇಜರ್ಗೆ ನೋಡಿ ನಿಮಗೆ ಸ್ವಲ್ಪ ಭರೋಸಾ ಬರ್ತದೆ.
ಸರಿ ಸರ್, ಸರಿ
ನಮ್ಮದೇ ನಂಬರ್ ಇದೆ.
ಸರಿ ಸರ್, ನಿಮ್ಮ
ಯಾಕಂದರೆ ಬೇರೆ ಬೇರೆ ನಮ್ಮದು Lucky goat farm, ನಮ್ಮ Lucky goat farm ಎಲ್ಲರೂ ಈ ಥರ ಬುಕ್ ಮಾಡ್ತದೆ, ಅದು ಮೋಸ. ಅದ್ರ ಸಲುವಾಗಿ ಡೈರೆಕ್ಟ್ ನಮ್ಮ ನೋಡಿ, ನಮ್ಮ ಇದು ಆಫೀಸ್ ನೋಡಿ ಕರೆಕ್ಟ್ ಬುಕ್ಕಿಂಗ್ ಮಾಡಿ ಕರೆಕ್ಟ್ ಮಾಲ್ ತೊಗೋಬೇಕು.
ಸರಿ ಸರ್, ಸರ್ ಹೌದು. ಹಾಂ,
ಮುಂದೆ ನಾ ಹೆಲ್ಪ್ ಮಾಡ್ತೀನಿ. ಧನ್ಯವಾದ.
Okay sir.